ಹಲೋ ಗೈಸ್, ಇವತ್ತು ನಾನು ನಿಮ್ಮನ್ನು ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. ಬೆಟ್ಟದ ಮೇಲೆ ಲಕ್ಷದೀಪೋತ್ಸವ ನಡೀತಾ ಇದೆ. ಸೊ ಅಲ್ಲಿ ಏನೇನು ನಡೀತಾ ಇದೆ ಅಂತ ನೋಡ್ಕೊಂಡ್ ಬರೋಣ ಬರ್ರಿ. ಒಳ್ಳೆ ಬ್ಯೂಟಿಫುಲ್ ಆಗಿರುತ್ತೆ. ಮತ್ತು ಎಷ್ಟೋ ವರ್ಷಗಳ ಕಾಲ ಅಲ್ಲಿ ಏನೂ ಮಾಡ್ತಾ ಇರಲಿಲ್ಲ ಆ ದೇವಸ್ಥಾನದ ಹತ್ರ. ಬಟ್ ಇವತ್ತು ಲಕ್ಷದೀಪೋತ್ಸವ ನಡೀತಾ ಇದೆ, ಬನ್ನಿ ಹೋಗೋಣ.
ಅಲ್ಲಿಗೆ ಹೋಗೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫ್ರೆಂಡ್ಸ್ಗೆ ಫೋನ್ ಮಾಡಿದ್ರೆ ಬರ್ರೋ ಮಗ ಹೋಗೋಣ ಅಂತ, ಒಳ್ಳೆ ಇವ್ರು ಆಡ್ದಂಗೆ ಆಡ್ತಾರೆ. ಇಲ್ಲ ಮಗ ನಾನು ಮಲ್ಕೋಬೇಕು, ಇಲ್ಲ ನನ್ಗೆ ಚಳಿ. ಈ ವಯಸ್ಸಲ್ಲಿ ಯಾವ್ದು ಗುರು ಚಳಿ? ಈ ವಯಸ್ಸಿನಲ್ಲಿ ಎಲ್ಲೆಲ್ಲೋ ಹೋಗ್ತೀರಿ, ಇನ್ನು ಯಾವ ವಯಸ್ಸಿನಲ್ಲಿ ಹೋಗ್ಬೇಕು? ಅವ್ರು ಮುದುಕರಾದಾಗ ಹೋಗೋಕ್ಕಾಗುತ್ತಾ? ಅದಕ್ಕೆ ಒಬ್ಬನೇ ಹೋಗ್ತಾ ಇದ್ದೀನಿ. ಹೋಗ್ಬೇಕು ಅಂತ ಮನ್ಸಿತ್ತು, ಒಬ್ಬನೇ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮವ್ರು ಆಲ್ರೆಡಿ ಯಾರಾದರೂ ಇರ್ತಾರೆ, ಸೊ ಎಂಜಾಯ್ ಮಾಡ್ಕೊಂಡ್ ಬರ್ತೀನಿ ಅಷ್ಟೇ. ನನಗೆ ನೈಟಲ್ಲಿ ಏನೇನೋ ಮಾಡಬೇಕು, ಎಲ್ಲೆಲ್ಲೋ ಹೋಗ್ಬೇಕು ಅಂತ ಅನ್ಸುತ್ತೆ. ಬಟ್ ಈ ನನ್ನ ಜೊತೆಯಲ್ಲಿ ಇರ್ತಾರಲ್ಲ ಈ ಮಕ್ಳು ಎಲ್ಲೂ ಹೇಗೆ ಸಾಯಲ್ಲ. ಹೋಗೋಣ ಅಂದರೆ ಏನೋ ಒಂದು ಹೇಳ್ತಾರೆ, ಬೇಜಾರಾಗಿ ಹೋಗ್ತೀನಿ ನನ್ನ ಮಕ್ಳ ಹತ್ರ. ಹಂಗೋಗೋಣ ಹಿಂಗೋಗೋಣ ಎಂಜಾಯ್ ಮಾಡೋಣ ಅನ್ನೋದು ಇಲ್ಲವೇ ಇಲ್ಲ ಇವ್ರ ಹತ್ರ.
ಇದು ಲೈಟುಗಳು ಅಂತಾರಲ್ಲ ಅದು ಇದು. ಆ ಹುಳ ಹೆಂಗೈತೆ ಅಂತ ನೋಡಿಸ್ತೀನಿ ನೋಡ್ರಿ. ನಾರ್ಮಲ್ ಆಗಿ ಇದ್ರೆ ಈ ರೀತಿ ಇರುತ್ತೆ ಅದು.
ಮಾಮ್, ಇವಾಗ ನಮ್ಮ ಫ್ರೆಂಡ್ಸ್ ನಾ ಎಲ್ಲಿಗೆ ಕರೆದ್ರೂ ಏನೋ ಒಂದು ಹೇಳ್ತಾ ಇರ್ತಾರೆ.
ಹ್ಞೂ
ಏ ನನಗೆ ಅದಿದೆ ನನಗಿದೆ ಏನೋ ಒಂದು ಹೇಳ್ತಾರೆ.
ಹ್ಞೂ
ಅವ್ರಿಗೆ ಅವ್ರಿಗೆ ಏನು ಹೇಳ್ತೀನಿ ನೀನು ಅಂತ ಅವ್ರಿಗೆ ಎಲ್ಲಿ ಕರೆದ್ರೂ ಬರಲ್ಲ ಅವರು.
ಹ್ಞೂ
ಏನು ಹೇಳ್ತೀಯ?
ಅದು ಒಂದು ಹೇಳ್ತಾರೆ ನೋಡು,
ಏನು?
ವಯಸ್ಸಿದ್ದಾಗ ಕಾಸಿರಲ್ಲ, ಕಾಸಿದ್ದಾಗ ಖುಷಿ ಇರಲ್ಲ, ಖುಷಿ ಇದ್ದಾಗ ಟೈಮ್ ಇರಲ್ಲ.
ಹಾಂ, ಖುಷಿ ಇರಲ್ಲ.
ಈ ಟೈಮಲ್ಲಿ ನಮ್ಗೆ ಕಾಸಿಲ್ಲ ಅಂದರೂ ನೋಡೋ ಅಂಥ ಸಿಚುವೇಶನ್ ಒಂದು ಪ್ಲೇಸ್ ಸಿಕ್ಕೈತೆ ಖುಷಿ ಪಡೋಕ್ಕೆ.
ಹಾಂ ಹಾಂ
ಅಂಥ ಪ್ಲೇಸ್ ಮಿಸ್ ಕಾಡ್ ಮಿಸ್ ಮಾಡಿಕೊಂಡ್ರೆ ನಾಳೆ ಬೆಳಿಗ್ಗೆ ಒಂದು ಐವತ್ತು ವರ್ಷ ಅರವತ್ತು ವರ್ಷ ಆದಮೇಲೆ ಅವರೇ ಸಫರ್ ಆಗೋ ಸಿಚುವೇಶನ್ ಬರ್ತದೆ
ಹಾಂ ಆ ಟೈಮಲ್ಲಿ ಇದು ಹೋಗ್ಬೇಕಿತ್ತು ನಾನು.
ವಿತ್ತು ಅನ್ಕೊತಾರೆ,
ಹಾಂ ಹಾಂ ರಿಗ್ರೆಟ್ ಫೀಲ್ ಆಗ್ತಾರೆ ಅವರು.
ಆಗ್ತಾರೆ.
ಹಾಂ
ಇದು ಪಕ್ಕಾ ಪ್ರತಿಯೊಬ್ಬರ ಲೈಫಲ್ಲೂ ಅದು ಮಾಡೇ ಮಾಡ್ತಾರೆ.
ಹಾಂ
ಬಟ್ ನಾವು ಅಂಥ ಚಾನ್ಸ್ನ ಮಿಸ್ ಮಾಡ್ಕೋಬಾರ್ದು
ಫ್ರೆಂಡ್ಸ್ ಎಲ್ಲಿಗಾದ್ರೂ ಕರೆದು ಬಿಟ್ಟರೆ ಹೋಗ್ಬಿಡ್ಬೇಕು ಆರಾಮಾಗಿ.
ಅಷ್ಟೇ. ಹೋಗ್ಬಿಡ್ಬೇಕು, ಇದ್ರೂ ಹೋಗ್ಬೇಕು ಹೋಗ್ಬೇಕು ಆಗಲ್ಲ, ಆಗ್ತದೆ ಎಂಥವನ್ಗಾದ್ರೂ ಆಗೇ ಆಗ್ತದೆ.
ನಮ್ಮ ಸಿಚುವೇಶನ್ ಹೆಂಗಿದ್ರು ಕಷ್ಟ ಪಡ್ಕೊಂಡು ಹೋಗ್ಬೇಕು, ಮುಂದೆ ಮುಂದೆ ಹೋಗೋಕ್ಕಾಗಲ್ಲ. ರಿಗ್ರೆಟ್ ಫೀಲ್ ಆಗಬಾರ್ದು. ಅಯ್ಯೋ ಹಾಂ
ಒಂದು ಟೈಮಲ್ಲ ಒಂದು ಟೈಮು ರಿಗ್ರೆಟ್ ಆಗೋ ಟೈಮ್ ಬಂದೇ ಬರ್ತದೆ, ಆಗ್ತಾನೆ. ಆ ರಿಗ್ರೆಟ್ ಆಗೋ ಟೈಮ್ನ ತಂದ್ಕೋಬಾರ್ದು.
ಹ್ಞೂ
ಏ ಯಾರಾದ್ರೂ ಇವಾಗ ಕ್ರಿಕೆಟ್ ಆಡ್ತಾ ಇರ್ತಾರೆ, ಏ ನೇನು ಎಂಥ ಆಡಿನ ಇಷ್ಟಪಟ್ರ ಅನ್ಬೇಕೆ ಹೊರ್ತು ನೇನು ಆಡಲ್ಸಿಂಟ್ರ ಅನ್ಬಾರ್ದು.
ಹ್ಞೂ ನಾನು ಆಡಬೇಕಿತ್ತು ಅನ್ನೋ ಫೀಲ್ ಇರಬೇಕು.
ಹ್ಞೂ ಏ ನಾನು ಆಡ್ಬಿಟ್ಟಿದ್ದೀನಿ, ಏ ನಾನು ಆಡ್ಬಿಟ್ಟಿದ್ದೀನಿ ಬಿಡು ಅನ್ನೋ ಫೀಲ್ ಬರಬೇಕು.
ಆ ಓ ನಾನು ಅವಾಗ ಹಂಗೆ ಆಡ್ತಿದ್ದೆ ಹಿಂಗಾಡ್ತಿದ್ದೆ ಅಂತ ಹೇಳ್ಕೋಬೇಕು ಹೊರತು ಅಯ್ಯೋ ನಾನು ಆಡಬೇಕಿತ್ತು ಅಂತ ಹೇಳ್ಕೋಬಾರ್ದು.
ನಾನು ಏಜಲ್ಲ ಹಂಗೆ ಹಂಗೆ ಹೇಳ್ಬೇಕು, ನಾನು ಆಡ್ಬೇಕು ಹೇಳ್ಕೋಬಾರ್ದು.
ಹಾಂ,
ಏ ನೇನು ಪೇಯ್ನ್ ಅಂದ್ರೆ ಎಕ್ಕಿನ ಅನ್ಲಿ ಅನ್ಬೇಕು ಹೊರ್ತು ನೇನು ಎಕ್ಕಿನ್ಲದ್ರ ಆ ಟೈಮ್లో ಏನಮ್ಮ ತೂ ವೇಸ್ಟ್ చేసుకుంటే ಬೇಕಿತ್ತು ಅನ್ನೋ ರಿಗ್ರೆಟು ಪ್ರತಿಯೊಬ್ಬನಿಗೂ ಬರ್ತದೆ.
ನನ್ನ ಫ್ರೆಂಡ್ಸ್ ಜೊತೆ ನಾನು ಹೋಗ್ಬೇಕಿತ್ತು.
ಅಂಟಿಲ್ ಅವನು ಫೇಸ್ ಮಾಡ್ಬೇಕು ಆ ಸಿಚುವೇಶನ್ ಏಜು ಅಲ್ಲಿ ತನಕ. ಇವಾಗ ನಿಮಗೂ ಅಷ್ಟೇ, ಇವಾಗ ಹನ್ನೆರಡು ವರ್ಷ ಹದಿನೈದು ವರ್ಷದಲ್ಲಿ ಯಾರಾದ್ರೂ ಮಕ್ಳು ನೋಡಿದ್ರೆ ಇನ್ನೇನು అట్లా చేసింటే బాగుండ్రా, అట్లుంటే బాగుండా ಅಂತ ಇವಾಗ ಫೀಲ್ ಆಗ್ತದೆ. ಇವಾಗ ನೋಡಿ ಯಾರನ್ನಾದ್ರು.
ಫೀಲ್ ಆಗುತ್ತೆ. ಹಾಂ,
ಬಟ್ ನಮಗೆ ನಾವು ಮಾಡಿದ್ರೆ ಅದನ್ನೇ ನಾನು ಮಾಡಿದ್ದೀನಿ ಅನಿಸ್ತದೆ.
ಕರೆಕ್ಟ್.
ಜಾಸ್ತಿ ಅರವತ್ತು ವರ್ಷ ಐವತ್ತು ವರ್ಷ ಹೋಗೋದು ಬೇಡ, ಈಗ ಇಪ್ಪತ್ತು ವರ್ಷಕ್ಕೂ ಮೂವತ್ತು ವರ್ಷಕ್ಕೆ ಯೋಚನೆ ಮಾಡಿದ್ರೆ ಸಾಕು, ಇಲ್ಲೇ ಗೊತ್ತಾಗ್ಬಿಡ್ತದೆ.
ಸಾಕು ಸಾಕು, ಗೊತ್ತಾಗ್ಬಿಡುತ್ತೆನಾ?
ಹದಿನೈದು ವರ್ಷದಲ್ಲಿ ನಾನು ಏನು ಮಾಡಿಲ್ಲ, ಅವ್ರು ಏನು ಮಾಡ್ತಿದಾರೆ ಅಲ್ಲಿ ಇಲ್ಲಿ. ಅದಕ್ಕೆ ಯಾರಾದರೂ ಕರೆದ್ರೆ ಬರಬೇಕು
ನಿಮ್ಮ ಕೆಲಸಗಳೆಲ್ಲ ಪಕ್ಕಕ್ಕಿಟ್ಟು ಸ್ವಲ್ಪ ಹೊತ್ತು ಬರ್ರಿ ಫ್ರೆಂಡ್ಸ್ ಜೊತೆ.
ಅಷ್ಟೇ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಸೊ ಈಗ ಬೈಕಲ್ಲಿ ಹೋಗ್ಬೇಕು ಅಲ್ಲಿಗೆ.
ಇಂಥ ಥ್ರಿಲ್ಸ್ ಎಲ್ಲ ನೋಡ್ಬೇಕು ಜೀವನದಲ್ಲಿ.
లాంగ్ కట్ లాంగ్ ఎవడైనా కానీ లాంగ్ లాంగ్ అది ఫస్ట్ గేర్లే కదా సడన్.
ಕೊನೆಗೂ ಬಂದೇ ಬಿಟ್ವಿ ಬೆಟ್ಟದ ಮೇಲೆ, ಕಷ್ಟಪಟ್ಕೊಂಡು ಬೈಕ್ಲೆಲ್ಲ ಹತ್ಸ್ಕೊಂಡು.
ಚಿಕ್ಕ ದೇವಸ್ಥಾನ ಬೆಟ್ಟದ ಮೇಲೆ.
ಈ ಟೆಂಪಲ್ ಬಂದ್ಬಿಟ್ಟು ಸಾದಲಿಂದ ಫೈವ್ ಕಿಲೋಮೀಟರ್ಸ್ ದೂರ ಆಗುತ್ತೆ. ಈ ಟೆಂಪಲ್ಲು ಗಡಿಮಿಂಚೇನಹಳ್ಳಿ ಮತ್ತು ವರದಗಾನಹಳ್ಳಿ ಮಧ್ಯದಲ್ಲಿರುವ ಬೆಟ್ಟದ ಮೇಲೆ ಲೊಕೇಟ್ ಆಗಿರುತ್ತೆ. ಶ್ರೀ ಚೆನ್ನಕೇಶವ ಸ್ವಾಮಿ ಟೆಂಪಲ್, ಆಡುಭಾಷೆಯಲ್ಲಿ ಚಿಕ್ಕೇಪಲ್ಲಿ ಗಟ್ಟು ಅಂತ ಕರೀತಾರೆ.
నారాయణ పరంధామ పరమాత్మ దేవదేవ నారాయణ పరంధామ పరమాత్మ.
ಇದೇ ಗರ್ಭಗುಡಿ ಶ್ರೀ ಚೆನ್ನಕೇಶವ ಸ್ವಾಮಿ. ಹಂಗೆ ಫೈರ್ ಕ್ಯಾಂಪು ಸಹ ಹಾಕಿದ್ರು.
ಎಂಜಾಯ್ ಪಡವು.
ಟೈಮ್.
సికేబెల్ల గెట్టవు
ಗೆಟ್ಟು చూపిస్తా ಗೆಟ್ಟು.
ಟಾಟಿನ చూపిస్తాను అయితే మచ్చా.
ನಮ್ಮ ಅಮರ ಪ್ರೇಮಿಕೆಗಳು ಆಗಿನ ಕಾಲಕ್ಕೆ ಈ ಬೆಟ್ಟದ ಹತ್ತ ಬಂದ್ಬಿಟ್ಟು ಹತ್ತು ಬಿಟ್ಟು ಇಲ್ಲೇನೋ ಕೆತ್ತನೆ ಮಾಡವ್ರೆ. ಎಸ್ ಎ ಇದು ಇವ್ರದು ಎತ್ತೆ.
ನಮ್ದೇನಪ್ಪ ಅದು?
ಈ ಅಮರ ಪ್ರೇಮಿಕ ಇಲ್ಲಿ ಕೆತ್ತನೆ ಮಾಡಿದ್ದಾರೆ.
ಏ ನಾ పేరు మాత్రం ఉంది.
ಅಲ್ಲಿ ಬೇರೆ ಇಲ್ಲೇನೋ ಇದೆ, ಇದು ಇದೇನು ಇದೇನು ಗೊತ್ತಾಯ್ತಾ?
ఏ బా
ಅದು ಬಾ ಅಂತೆ,
A
ಅದು ಎಲ್ಲ ಮಿಕ್ಸ್ ಆಗಿದೆ. ಕರೆಕ್ಟಾಗಿ ಹೇಳು ಬ್ರೋ, ಏನೇನೈತೆ ಅದರಲ್ಲಿ?
B A L A J I Balaji.
ಜೈ ಜೈ ಭಾರತ ಜನನಿ ಮಾತ, ಸಕಲ ಭಾಗ್ಯ ವಿಧಾತ, ಸಕಲ ಭಾಗ್ಯ ವಿಧಾತ.
రాత్రి
ಮಾತಾ ಬಾಡಿ ಬಂದಳ ಬಡಗು ಮಾತ, ಜೈ ಭಾಗ್ಯ ವಿಧಾತ, ಜೈ ಭಾರತ, ಜೈ ಜೈ ಭಾರತ ಜನನಿ ಮಾತ.
ವ್ಯೂ ಎಷ್ಟು ಚೆನ್ನಾಗಿದೆ ಅಲ್ಲ. ಈ ದೇವಸ್ಥಾನ ಹತ್ರ ಸುಮಾರು ವರ್ಷಾನುಗಟ್ಟಲೆ ಏನೂ ನಡೆದಿರಲಿಲ್ಲ. ಇವಾಗ ಹೊಸದಾಗಿ ದಾರಿ ಮಾಡಿ ಲಕ್ಷ ದೀಪೋತ್ಸವವನ್ನು ಏರ್ಪಾಟು ಮಾಡಿದ್ದಾರೆ. ಸುತ್ತಮುತ್ತ ಹಳ್ಳಿಗಳು, ಬೆಟ್ಟದ ಮೇಲೆ ಸುಂದರವಾಗಿರುವಂತಹ ದೇವಾಲಯ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.